ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಇವತ್ತು ನಾನು ಎಲೆಕೋಸಿನಿಂದ ಒಂದು ಬಾತ್ ಮಾಡ್ತಾ ಇದ್ದೀನಿ ತುಂಬನೇ ಟೇಸ್ಟಿಯಾಗಿರುತ್ತೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ ಬನ್ನಿ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಎಲೆಕೋಸಿನ ಬಾತ್ ಮಾಡೋದು ಅಂತ ನೋಡ್ಕೊಳ್ಳೋಣ ನೋಡಿ ಇಲ್ಲಿ ಕೋಸ್ ತೊಗೊಂಡಿದ್ದೀನಿ ನಾನು ಎಲೆಕೋಸನ್ನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಉದ್ದುದ್ದವಾಗಿ ಕಟ್ ಇದನ್ನು ಈ ರೀತಿಯಾಗಿ ಸ್ವಲ್ಪ ದಪ್ಪನ ಕಟ್ ಮಾಡ್ಕೊಂಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡ್ರೆ ಅದೇ ಉದುದವಾಗಿ ಬರುತ್ತೆ ಈ ರೀತಿಯಾಗಿ ನಾನೆಲ್ಲ ಕಟ್ ಮಾಡ್ಕೊಳ್ತೀನಿ ನೋಡಿ ಒಂದು ಬಟ್ಲಿನಷ್ಟು ನಾನು ಎಲೆಕೋಸನ್ನು ಕಟ್ ಮಾಡ್ಕೊಳ್ತೀನಿ ಎಲ್ಲ ತರಹದ್ದು ನಾವು ತರಕಾರಿದು ಹಾಗೂ ಬಟಾಣಿ ಟೊಮೆಟೊ ಬಾತ್ ಎಲ್ಲ ತಿಂದಿರ್ತೀವಿ ಆದರೆ ಎಲೆಕೋಸಿನ ಬಾತ್ ತುಂಬ ಚೆನ್ನಾಗಿರುತ್ತೆ ತುಂಬ ಟೇಸ್ಟಿಯಾಗಿರುತ್ತೆ ಖಂಡಿತವಾಗಿ ಎಲ್ಲರೂ ಈ ರೀತಿ ಎಲೆಕೋಸಿನ ಬಾತನ್ನ ಟ್ರೈ ಮಾಡಿ ನೋಡಿ ಇದರಲ್ಲಿ ನಾನು ಒಂದೂವರೆ ಕಪ್ಪಿನಷ್ಟು ಅಕ್ಕಿನ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ಇದಕ್ಕಿವಾಗ ನಾನು ಮೂರು ಕಪ್ಪು ನೀರನ್ನು ಹಾಕೊಳ್ತಾ ಇದ್ದೀನಿ ಒಂದಕ್ಕೆ ಎರಡರಂತೆ ಮೂರು ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಉದುರುದರಾಗಿ ಚೆನ್ನಾಗಿ ಅನ್ನ ಆಗುತ್ತೆ ಈ ರೀತಿ ನೀರು ಹಾಕೋದ್ರಿಂದ ನಾನು ಇದಕ್ಕೆ ಬಟಾಣಿನೂ ಕೂಡ ನಾನು ಇದಕ್ಕೆ ಹಾಕೊಳ್ತಾ ಒಣಗಿದ ಬಟಾಣಿನ ರಾತ್ರಿ ನೀರಿಗೆ ಹಾಕಿದ್ದೆ ಅದನ್ನು ಕೂಡ ಅಕ್ಕಿ ಜೊತೆಗೆ ಹಾಕೊಳ್ತಾ ಇದ್ದೀನಿ ಚೆನ್ನಾಗಿ ಬೇಯುತ್ತೆ ಕುಕ್ಕರಲ್ಲಿ ಕೂಗ್ಸಿದ್ರೆ ಎರಡನ್ನೂ ಚೆನ್ನಾಗಿ ಬೇಯುತ್ತೆ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಮುಚ್ಚಳ ಮುಚ್ಚಿಬಿಟ್ಟು ವೆಯ್ಟ್ ಹಾಕಿ ಬೇಕಿದ್ರೆ ಸ್ವಲ್ಪ ಉಪ್ಪು ಕೂಡ ನೀವು ಹಾಕ್ಕೊಬೋದು ಇದಕ್ಕೆ ವೆಯ್ಟ್ ಹಾಕಿಬಿಟ್ಟು ಎರಡು ವಿಜಲ್ ಆದರೆ ಸಾಕಾಗತ್ತೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಇವಾಗ ಒಂದು ಬಾಂಡ್ಲೆ ಇಟ್ಕೊಂಡಿನಿ ನೋಡಿ ಗ್ಯಾಸ್ ಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಎರಡು ಟೇಬಲ್ ಸ್ಪೂನಿನಷ್ಟು ಎರಡರಿಂದ ಮೂರು ಟೇಬಲ್ ಸ್ಪೂನಿನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆ ಸ್ವಲ್ಪ ಹಾಕೋಬೇಕಾಗತ್ತೆ ಯಾಕೆಂದರೆ ಎಲೆಕೋಸೆಲ್ಲ ಇದರಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ ಅದಕ್ಕೋಸ್ಕರ ಇವಾಗ ಈರುಳ್ಳಿ ಹಾಕ್ಕೊಳ್ತಾಯಿ ನೋಡಿ ಮೀಡಿಯಮ್ ಸೈಜಿಂದು ಮೂರು ಈರುಳ್ಳಿನ ಉದ್ದುದ್ದವಾಗಿ ನಾನು ಹೆಚ್ಚಿಟ್ಕೊಂಡಿದ್ದೆ ಈರುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಮಾತ್ರ ಸ್ವಲ್ಪ ಹೊತ್ತು ಕೈಯಾಡಿಸ್ಕೋಬೇಕು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಕೈಯಾಡಿಸ್ಕೋಬೇಕಾಗತ್ತೆ ನೋಡಿ ಇಷ್ಟಾದರೆ ಸಾಕು ಈ ರೀತಿಯಾಗಿದೆ ನೋಡಿ ಇಷ್ಟಾದರೆ ಸಾಕು ಇವಾಗ ಇದಕ್ಕೆ ನಾನು ಎಲೆಕೋಸನ್ನು ಸೇರಿಸ್ಕೊಳ್ತೀನಿ ಈರುಳ್ಳಿ ಇನ್ನೂ ಪೂರ್ತಿಯಾಗಿ ಬೆಂದಿಲ್ಲ ಸ್ವಲ್ಪ ಮಾತ್ರ ನಾನು ಕೈಯಾಡಿಸ್ಕೊಂಡಿರೋದು ಅವಾಗಲೇ ನಾನು ಎಲೆಕೋಸನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಬಟ್ಟಲಿನಷ್ಟು ಎಲೆಕೋಸನ್ನು ಹಾಕ್ಕೊಳ್ತಾ ಇದ್ದೀನಿ ಹಾಕ್ಕೊಂಬಿಟ್ಟು ಕ್ಲೀನಾಗೆಲ್ಲ ಫ್ರೈ ಮಾಡ್ಕೋಬೇಕಾಗುತ್ತೆ ಎಲೆಕೋಸು ಹಾಗೂ ಈರುಳ್ಳಿ ಒಟ್ಟೊಟ್ಟಿಗೆ ಬೇಯುತ್ತೆ ಇವಾಗ ಕ್ಲೀನಾಗೆಲ್ಲ ನೋಡಿ ರೀತಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು ಈ ರೀತಿ ಕೈಯಾಡಿಸ್ಕೊಳ್ತಾ ಇದೀನಿ ನೋಡಿ ಸ್ವಲ್ಪ ಹೊತ್ತು ಈ ರೀತಿ ಕೈಯಾಡಿಸ್ಕೊಬೇಕಾಗತ್ತೆ ಆಮೇಲೆ ನಾನು ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಬಿಡ್ತೀನಿ ಒಗ್ಗರಣೆ ಒಳಗೆ ಚೆನ್ನಾಗಿ ಬೇಯುತ್ತೆ ಅವಾಗವಾಗ ಸ್ವಲ್ಪ ಮಧ್ಯದಲ್ಲಿ ಈ ರೀತಿ ಮುಚ್ಚರ ತೆಗೆದುಬಿಟ್ಟು ಕೈ ಕೈಯಾಡಿಸ್ಕೊಡ್ಬೇಕಾಗತ್ತೆ ನೋಡಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕೈಯಾಡಿಸ್ಕೊಟ್ಟು ಮತ್ತೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬಿಡಬೇಕು ಈರುಳ್ಳಿ ಕೆಂಪಗಾಗುವವರೆಗೆ ನಾವು ಈ ರೀತಿ ಮಾಡಬೇಕಾಗತ್ತೆ ಗೊತ್ತಾಗುತ್ತೆ ಈರುಳ್ಳಿ ಹಾಗೂ ಎಲೆಕೋಸಿನ ಕಲ್ಲರು ಕ್ರಮೇಣ ಚೇಂಜ್ ಆಗುತ್ತೆ ಅಲ್ಲಿಗೆ ಆಗಿದೆ ಅಂತ ಅರ್ಥ ಇದು ಇನ್ನೂ ಸ್ವಲ್ಪ ಬೇಯಬೇಕು ಮತ್ತೆ ಸಲ ನಾನು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ ನೋಡಿ ಇನ್ನು ಸ್ವಲ್ಪ ಹೊತ್ತು ಇನ್ನೊಂದು ಎರಡು ನಿಮಿಷ ಈ ರೀತಿ ಬಿಟ್ಟು ನೋಡಿ ಮುಚ್ಚಳ ತೆಗೆದ್ರೆ ಸ್ವಲ್ಪ ಬ್ರೌನ್ ಬ್ರೌನ್ ಆಗಿರುತ್ತೆ ಎಲ್ಲ ಈ ರೀತಿ ಕೈಯಾಡಿಸ್ಕೊಳ್ಬೇಕು ಕ್ಲೀನಾಗಿ ಹಾಗೆ ಬಿಟ್ಬಿಡ್ಬೇಡಿ ಮುಚ್ಚಿಬಿಟ್ಟು ಮಧ್ಯ ಮಧ್ಯೆ ಸ್ವಲ್ಪ ಆಡಿಸ್ಕೊಡ್ತಿದ್ರೆ ಒಳ್ಳೆಯದು ಒಂದು ಮುಕ್ಕಾಲು ಸ್ಪೂನಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು ವಾಸನೆ ಹೋಗೋವರೆಗೆ ಕೈಯಾಡಿಸ್ಕೋಬೇಕಾಗತ್ತೆ ಸ್ವಲ್ಪ ಹೊತ್ತು ಈ ರೀತಿ ಹಸಿ ವಾಸನೆ ಹೋಗೋ ತನಕ ಅಂತ ಸ್ಮೆಲ್ ಬರೋ ತನಕ ಸುವಾಸನೆ ಬರೋ ತನಕ ನಾವು ಆಡಿಸ್ಕೊಂಡ್ರೆ ಆಯಿತು ನೋಡಿ ಇಷ್ಟ ಆದರೆ ಸಾಕು ಇವಾಗ ಇದಕ್ಕೆ ಉದ್ದವಾಗಿ ಹೆಚ್ಚಿರುವಂತಹ ಮೂರು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ ಟೊಮೆಟೊ ಹಾಕ್ಕೊಂಡು ಇದನ್ನು ಕೂಡ ಈ ಈರುಳ್ಳಿ ಹಾಗೂ ಎಲೆಕೋಸಿನ ಜೊತೆ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕು ಸ್ವಲ್ಪ ಮೆತ್ತಗಾಗೋ ತನಕ ಟೊಮೆಟೊ ಫ್ರೈ ಮಾಡ್ಕೋಬೇಕು ದಪ್ಪ ಟೊಮೆಟೊ ಆದರೆ ಎರಡೇ ಹಾಕ್ಕೊಳ್ಳಿ ಮೀಡಿಯಮ್ ಸೈಜಿಂದ ಆದ್ರಿಂದ ಮೂರನ್ನು ಹಾಕ್ಕೊಂಡಿದ್ದೀನಿ ನಾನು ಇವಾಗ ನೋಡಿ ಸ್ವಲ್ಪ ಮೆತ್ತಗಾಗಿದೆ ಟೊಮೆಟೊ ಎಲ್ಲ ಇಷ್ಟ ಆದರೆ ಸಾಕು ಇದಕ್ಕಿವಾಗ ಪುಡಿಗಳನ್ನ ಹಾಕ್ಕೊಳ್ತೀನಿ ನಾನು ಒಂದು ಸ್ಪೂನಿನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಸ್ಪೂನಿನಷ್ಟು ಅರಿಶಿಣದ ಪುಡಿ ಅರ್ಧ ಸ್ಪೂನಿನಷ್ಟು ಗರಂ ಮಸಾಲ ಪುಡಿ ಇಷ್ಟನ್ನು ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು ಎಲ್ಲವುದನ್ನು ಕ್ಲೀನಾಗೆಲ್ಲ ಈ ರೀತಿಯಾಗಿ ಬಾಡಿಸ್ಕೋಬೇಕು ನೀರೇನು ಹಾಕೋದು ಬೇಡ ಹಾಗೆ ಕ್ಲೀನಾಗಿ ಬಾಡಿಸ್ಕೊಂಡ್ರೆ ಆಯಿತು ತುಂಬ ಚೆನ್ನಾಗಿರುತ್ತೆ ಈ ಎಲೆಕೋಸಿನ ಬಾತು ಹಾಗೂ ಡಿಫ್ರೆಂಟ್ ಆಗಿ ಕೂಡ ಇರುತ್ತೆ ಎಲೆಕೋಸಿನ ಸ್ಮೆಲ್ ಎಲ್ಲೂ ಗೊತ್ತಾಗೋದೇ ಇಲ್ಲ ಕ್ರಿಸ್ಪಿಯಾಗಿರುತ್ತೆ ತಿನ್ನುವಾಗ ಅನ್ನದ ಮಧ್ಯ ಮಧ್ಯದಲ್ಲಿ ಕ್ರಿಸ್ಪಿಯಾಗಿ ಸಿಗತ್ತೆ ಈ ಎಲೆಕೋಸು ತುಂಬ ಟೇಸ್ಟ್ ಆಗಿರುತ್ತೆ ಖಂಡಿತವಾಗಿ ಟ್ರೈ ಮಾಡಿ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ ಹಸಿ ಬಟ್ಟಾಣಿ ನಿಮ್ಮ ಹತ್ರ ಇದ್ದರೆ ಈರುಳ್ಳಿ ಹಾಕ್ತಿರಲ್ವ ಆವಾಗ ಎಲೆಕೋಸಿನ ಜೊತೆಗೆ ಕೂಡ ಹಸಿ ಬಟಾಣಿ ಹಾಕೋಬಹುದು ನಾನು ಒಣ ಬಟಾಣಿ ನೆನೆಸಿದ್ರಿಂದ ಅನ್ನದ ಜೊತೆಗೇನೆ ಬೇಯಿಸ್ಕೊಂಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಹಾಕೊಳ್ತಾ ಇದ್ದೀನಿ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ಹಾಕ್ಕೊಂಡ್ಮೇಲೆ ಎಲ್ಲ ಕ್ಲೀನಾಗಿ ಸಲ ಮಿಕ್ಸ್ ಮಾಡ್ಕೋಬೇಕು ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ ನೋಡಿ ತಿನ್ನೋದು ಕೂಡ ತುಂಬಾ ಚೆನ್ನಾಗಿರುತ್ತೆ ಇದು ಕೂಸಿನ ಬಾತ್ ಎಲ್ಲ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು ನಾನಿವಾಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ ಸ್ಟೌವ್ ಆಫ್ ಮಾಡಿದ ನಂತರ ಒಂದು ಸಣ್ಣ ಹೋಳಿನಷ್ಟು ನಿಂಬೆ ಹಣ್ಣನ್ನು ಹಿಂಟ್ಕೊಳ್ತಾ ಇದ್ದೀನಿ ಹಿಂಟ್ಕೊಂಡ್ಮೇಲೆ ಮತ್ತೆ ಎಲ್ಲ ಕ್ಲೀನಾಗಿ ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು ಸ್ವಲ್ಪ ಅನ್ನ ಆದರೆ ಇವಾಗಲೇ ಹಾಕ್ಕೊಂಡು ಅನ್ನನ ಕಲ್ಸ್ಕೊಂಡ್ಬಿಡ್ಬೋದು ನಾನು ಸ್ವಲ್ಪ ಜಾಸ್ತಿ ಅನ್ನ ಮಾಡ್ಕೊಂಡಿರೋದ್ರಿಂದ ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ ಅನ್ನ ನೋಡಿ ಇವಾಗ ಆಗಿದೆ ಇವಾಗ ಎರಡು ವಿಸಲ್ ಆದಮೇಲೆ ನಾನು ತೆಗೆದಿದ್ದೀನಿ ಅನ್ನ ನೋಡಿ ಆಗಿದೆ ಇವಾಗ ಒಂದು ಪಾತ್ರೆಗೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಅನ್ನನೆಲ್ಲ ಉಡಿ ಉಡಿಯಾಗಿ ತುಂಬ ಚೆನ್ನಾಗಾಗಿದೆ ನೋಡಿ ಅನ್ನ ಬಟಾಣಿ ಹಾಕಿ ಮಾಡೋದರಿಂದ ಈ ರೀತಿಯಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಬಟಾಣಿ ಕೂಡ ಚೆನ್ನಾಗಿ ಬೇಯುತ್ತೆ ನಾನು ಮಾಡ್ಕೊಂಡಿರೋ ಗೊಜ್ಜು ಈ ಅನ್ನಕ್ಕೆ ಕರೆಕ್ಟಾಗಿದೆ ಒಂದೂವರೆ ಕಪ್ ಅನ್ನಕ್ಕೆ ನಾನು ಮಾಡ್ಕೊಂಡಿರೋ ಗೊಜ್ಜು ಆಗಿರುತ್ತೆ ಈಗ ಎಲ್ಲ ಗೊಜ್ಜನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಎಲೆ ಕೋಸಿನ ಗೊಜ್ಜನ್ನು ಹಾಕ್ಕೊಳ್ತಾ ಇದ್ದೀನಿ ಎಲ್ಲದನ್ನು ಹಾಕ್ಕೊಳ್ತಾ ಇದ್ದೀನಿ ಹಾಕ್ಕೊಂಡಿದ್ದೆ ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ಕಲಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ನೋಡಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ಕ್ಲೀನ್ ಆಗಿ ಒಂದ್ ಕಡೆಯಿಂದ ಇದು ಈ ರೀತಿ ಲಂಚ್ ಬಾಕ್ಸಿಗೆ ಕೂಡ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ ರುಬ್ಬೋದೇನು ಇಲ್ಲದೆ ಇರೋದ್ರಿಂದ ಮಾಡೋದಕ್ಕೂ ಕೂಡ ತುಂಬಾನೇ ಈಸಿಯಾಗಿರುತ್ತೆ ಹಾಗೂ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡಿ ಎಲ್ಲ ಕ್ಲೀನ್ ಆಗಿ ಇವಾಗ ಮಿಕ್ಸ್ ಮಾಡಿದ್ದೀನಿ ಅನ್ನ ಉದುರುದ್ರಾಗಿ ತುಂಬಾ ಚೆನ್ನಾಗಿ ಆಗಿದೆ ಹಾಗೂ ಗೊಜ್ಜು ಕೂಡ ತುಂಬ ಕರೆಕ್ಟ್ ಆಗಿದೆ ನಾನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ಟೇಸ್ಟ್ ತುಂಬ ಚೆನ್ನಾಗಿದೆ ಒಂದು ಪ್ಲೇಟ್ಗೆ ನೋಡಿ ಸರ್ವ್ ಮಾಡ್ತಾ ಇದ್ದೀನಿ ಕಲರ್ ಕೂಡ ಚೆನ್ನಾಗಿದೆ ಅಲ್ವಾ ಬೆಳಗಿನ ತಿಂಡಿಗೆ ಇದು ಹೇಳಿ ಮಾಡಿಸ್ದಂಗೆ ಇರುತ್ತೆ ಮಧ್ಯಾಹ್ನ ಕೂಡ ನೀವು ಆಫೀಸ್ಗೆಲ್ಲ ಲಂಚ್ ಬಾಕ್ಸ್ಗೆ ಹೋಗ್ಬೋದು ಬ್ಯಾಚುಲರ್ಸ್ ಕೂಡ ಈಸಿಯಾಗಿ ಮಾಡ್ಕೋಬೋದು ಈ ಟಿಫಿನ್ನ ತುಂಬ ಚೆನ್ನಾಗಿರತ್ತೆ ಎಲೆಕೋಸಿನ ಬಾತ್ ಕ್ಯಾಬೇಜ್ ಬಾತ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಳ್ತಾ ಇದ್ದೀನಿ ನೋಡಿ ಉದ್ದವಾಗಿ ಟೊಮೆಟೊ ಹೆಚ್ಚಿರ್ತೀವಲ್ಲ ಅದು ಕೂಡ ಚೆನ್ನಾಗಿ ಕಾಣುತ್ತೆ ಒಂಥರ ಇವಾಗ ಎಲೆಕೋಸಿನ ಬಾತ್ ರೆಡಿಯಾಗಿದೆ ನೋಡಿ ಸೂಪರ್ ಆಗಿರುತ್ತೆ ಟೇಸ್ಟ್ ಖಂಡಿತವಾಗಿ ಟ್ರೈ ಮಾಡಿ ಎಲ್ಲರೂ ನಿಮಗೆಲ್ಲ ಈ ಎಲೆಕೋಸಿನ ಬಾತ್ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ